ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಖಡಕ್ ಮಂದಿ ಸವಿರುಚಿ ಚಾನಲ್ಗೆ ಸ್ವಾಗತ. ಇವತ್ತಿನ recipe soya chunks masala curry. Soya chunks masala curry ಮಾಡೋದು ಹೆಂಗಂತ ನೋಡೋಣ ಬರ್ರಿ. ಸ್ವಲ್ಪ ಕುದಿಸಿದ ನೀರಿದೊಳಗೆ ಸೋಯಾಬೀನ ಹಾಕಬೇಕು. ಒಂದ್ಸಲ ಕರೆಕ್ಟಾಗಿ ಹಿಂಗೆ ಮಿಕ್ಸ್ ಮಾಡಬೇಕು. ಈ ಸೋಯಾ ಚಂಕ್ಸ್ ನೀರನ್ನು ಸ್ವಲ್ಪ ಹೀರ್ಕೊಂಡು ಮೆತ್ತಗಾಗಬೇಕಲ್ರಿ, ಅದಕ್ಕೆ ಕರೆಕ್ಟಾಗಿ ಸ್ಪೂನಿಂದ ಮಿಕ್ಸ್ ಮಾಡಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ, ಸ್ಪೈಸಸ್ ಏನು ಬೇಕಂತ ನೋಡೋಣ ಬರ್ರಿ. ಚಿಕನ್ ಮಸಾಲ, ಧನಿಯಾ ಪೌಡರ್, ಗರಂ ಮಸಾಲ, ಅರಿಶಿನ ಪುಡಿ, ಅಚ್ಚ ಖಾರ ಪುಡಿ ಮತ್ತು ಕಸೂರಿ ಮೆಂತೆ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್. ಅಚ್ಚ ಖಾರ ಪುಡಿ ಇಲ್ಲ ಅಂದ್ರೆ ನೀವು ಮಸಾಲೆ ಖಾರ ಪುಡಿ ಕೂಡ ಹಾಕ್ಕೋಬೋದು ಇದಕ್ಕೆ.
ರುಚಿಗೆ ತಕ್ಕಷ್ಟು ಉಪ್ಪು.
ಈಗ ಸೋಯಾ ಚಂಕ್ಸ್ ನೋಡ್ರಿ ಮೆತ್ತಗಾಗ್ಯಾವು. ಒಂದು ಸ್ಪೂನ್ ತೊಗೊಂಡು ಆ ಸ್ಪೂನಿಂದ ಎಲ್ಲ ಸೋಯಾ ಚಂಕ್ಸ್ನ ತೆಗೆದು ಒಂದು ಬೌಲಿಗೆ ಹಾಕಿಟ್ಟೈತಿ. ಒಂದರಲ್ಲೇ 4 ಪೀಸ್ನ ಕಟ್ ಮಾಡಿಡಬೇಕು. ಈಗ ಒಗ್ಗರಣೆಗೆ ಒಂದು ಪಾತ್ರೆ ಇಟ್ಟು ಒಗ್ಗರಣೆಗೆ ಬೇಕಾದಷ್ಟು ಎಣ್ಣೆ ಹಾಕ್ರಿ. ಎಣ್ಣೆ ಕಾದ್ಮೇಲೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ ಹಾಕಿ ಎಣ್ಣೆಯೊಳಗೆ ಕರೆಕ್ಟಾಗಿ ಹೊಂಬಣ್ಣ ಬರುವವರೆಗೂ ಫ್ರೈ ಮಾಡಿರಿ. ನಾನ್ ವೆಜ್ ತಿನ್ನಲ್ದವ್ರಿಗೆ ಈ soya chunks masala curry veg recipe best tasty ಕೊಡುವಂಥ ಫುಡ್ ನೋಡ್ರಿ. ಈಗ ಈರುಳ್ಳಿ ಫ್ರೈ ಆಗೈತಿ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಹಾಕಿ ಕರೆಕ್ಟಾಗಿ ಎಣ್ಣೆ ಒಳಗೆ ಒಂದು ಸಲ ಫ್ರೈ ಮಾಡ್ಕೋಬೇಕು. ಇನ್ನೂ ಹೆಚ್ಚಿನ ಉತ್ತರ ಕರ್ನಾಟಕದ ರೆಸಿಪಿಗಳಿಗಾಗಿ ಖಡಕ್ ಮಂದಿ ಸವಿರುಚಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಟೊಮೆಟೊನ ಹಾಕಿ ಒಂದು ಸಲ ಕರೆಕ್ಟಾಗಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಕರೆಕ್ಟಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋರಿ.
ಟೊಮೆಟೊ ಸ್ವಲ್ಪ ಬೆಂದಿದ ಮೇಲೆ ಎಲ್ಲ ಥರದ ಸ್ಪೈಸಸ್ನೆಲ್ಲ ಹಾಕಬೇಕು. ಚಿಕನ್ ಮಸಾಲ, ಗರಂ ಮಸಾಲ, ಧನಿಯಾ ಪೌಡರ್, ಕಾಟ್ವಾ ಮಸಾಲ ಅದೆಲ್ಲ ಇತ್ತಲ್ಲ, ಅದನ್ನೆಲ್ಲ ಹಾಕಿ ಒಗ್ಗರಣೆ ಜೊತೆನ ಎಲ್ಲನೂ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಸಣ್ಣ ಉರಿ ಒಳಗನ ಸ್ವಲ್ಪ ಫ್ರೈ ಮಾಡಿಕೊಂಡು ನೀರು ಹಾಕಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಕುದಿಸ್ಕೋಬೇಕು. ನೋಡಿರಿ, ಈಗ ಕುದ್ದೈತಿ. ಇದಕ್ಕೆ ಸೋಯಾ ಚಂಕ್ಸ್ನ ಹಾಕ್ರಿ. ಸೋಯಾ ಚಂಕ್ಸ್ ಆ ಒಗ್ಗರಣೆ ಜೊತೆ ಕೂಡ್ಕೊಳ್ಳೋಂಗೆ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಮಿಕ್ಸ್ ಮಾಡ್ಕೊಂತು ನೀವು ಬೇಕಂದ್ರೆ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಬೋದು. ನಾವು ಕರ್ರಿ ಟೈಪ್ ಇರಲಿ ಅಂತ ಜಾಸ್ತಿ ನೀರು ಹಾಕಿಲ್ಲ. ಹಂಗೆ 5ರಿಂದ 10 ನಿಮಿಷ ಕುದಿಸ್ಕೊಂಡ್ರೆ ನಮ್ಗೆ ರುಚಿ ರುಚಿಯಾದಂಥ soya chunks masala curry ready. ಇದು ಚಪಾತಿ ಮತ್ತು ತಂದೂರಿ ರೊಟ್ಟಿ ಜೊತೆ ತಿನ್ನಾಕ ಟೇಸ್ಟಿಯಾಗಿ ಇರುತ್ತೆ ನೋಡಿರಿ. ಈಗ ಒಂದು 10 ನಿಮಿಷದಲ್ಲಿ ಬೇಯಿಸ್ಕೊಂಡೈತಿ. ಸೋಯಾ ಚಂಕ್ಸ್ ರೆಡಿ ಆಗೈತಿ. ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೈತಿ. ನಾನ್ ವೆಜ್ ಮಾಡ್ತೀವಲ್ಲ, ಅದ ವಿಧಾನದಾಗ ಈ ಸೋಯಾ ಚಂಕ್ಸ್ ಮಾಡಿಕೊಂಡು ತಿನ್ನಬಹುದು ನೋಡಿರಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗೈತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿರಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದ.